ನಂತರದ ಕವಿ ಶೇಕ್ಷಾವಲಿ ಅಯ್ಯನಹಳ್ಳಿ, ವಿಜಯನಗರ, ಇವರು ತಮ್ಮ ಕವಿತೆಯನ್ನು ಸಾದರಪಡಿಸಿ.
ಎಲ್ಲರಿಗೂ ನಮಸ್ಕಾರ. ಕವಿತೆ ಸುಟ್ಟ ಗುರುತುಗಳ ಸಂದರ್ಶನ. ಏನಿದು ಗುರುತು? ಸುಟ್ಟಿದ್ದು ಯಾರು, ಹೇಗೆ ವಿವರಿಸಿ. ಒಬ್ಬ ಅಪ್ರಾಪ್ತ ಹುಡುಗ ಸ್ನೇಹಿತರೊಂದಿಗೆ ಉಚ್ಚೆ ಹೊಯ್ದು ಶಿಶ್ನ ಗಮನಿಸುತ್ತಿದ್ದ. ಒಬ್ಬ ಮಕ್ಕಳಿಲ್ಲದ ತಾಯಿ ಜೈಲಿನ ಮುಂದೆ ದಿನಾ ಹಾಜರಾಗುತ್ತಾಳೆ. ನೀವು ಹುಚ್ಚಿ ಅನ್ನಬಹುದು. ಒಬ್ಬ ಪ್ರೇಮಿಸುವ ಯುವಕ ಒಂದು ಸಂಘಟನೆಯ ಲೀಡರು. ಅರೆ, ನನ್ನ ಪ್ರಶ್ನೆ ಸುಟ್ಟಿದ್ದು ಹೇಗೆ? ನೀವು ಏನೇನೋ ಹೇಳ್ತಾ ಇದ್ದೀರಿ. ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿದ್ದೆ. ಹಳ್ಳಿಗಿಂತಲೂ ವಿಶಾಲ ಜಾಗ. ಅಲ್ಲಿ ಪಾಠ ಹೇಳುವ ಅನೇಕ ಮೇಷ್ಟ್ರುಗಳು ಕೋಣೆಯಲ್ಲಿ ಒಬ್ಬೊಬ್ಬರೇ. ಅಲ್ಲಿ ಅನಾಥ ಗ್ರಂಥಾಲಯ ಇತ್ತು. ಅಲ್ಲಿ ಓದು, ಅಧಿಕಾರ, ವೈಚಾರಿಕತೆ ಎಲ್ಲ ಸಮಸ್ಯೆಗೆ ಪರಿಹಾರ ಇತ್ತು. ಮತ್ತು ಕನಿಷ್ಠ ಹತ್ತು ಹುಡುಗರು ಅಲ್ಲಿಂದ ಜೈಲು ಸೇರುತ್ತಾರೆ. ನಿಮ್ಮ ಉತ್ತರ ಬಹಳ ಒರಟಾಗಿದೆ. ಚಿಕ್ಕವನು ಸಾಯಬಾರದು ಎಂದು ಮೇಕೆ ಹಾಲು ಕುಡಿಸಿದ್ದೆ. ಅನ್ನ ತಿನ್ನುವ ಹೊತ್ತಿಗೆ ಸರಾಯಿ ತರುತ್ತಿದ್ದ. ವಯಸ್ಸಿಗೆ ಬಂದು ಮದುವೆ, ಮಕ್ಕಳು ಆದವು. ಚುಟ್ಟ ಹೆಂಡ ಜೊತೆಗೆ ಒಬ್ಬಳನ್ನು ಇಟ್ಟುಕೊಂಡಿದ್ದ. ಅವಳು ಸಹ ಇಲ್ಲೇ ಇದ್ದಳು ಒಟ್ಟಿಗೆ. ಅನ್ನ, ನೀರು, ಕಾಮ, ನೆಮ್ಮದಿ ಅನಿಸುವಷ್ಟು ಕೆಲಸ, ಭೂಮಿ ಅಂದ ಆರಾಮಿದ್ದೆವು. ಮತ್ತೆ ಗ್ರಹಣ ಹಿಡಿತ ಇಲ್ಲ, ಅದು ತಾಸೊತ್ತಿನ ಮೈಚಳಿ. ಆದದ್ದು ಗಾಯ. ಎದೆಗೆ ಅಂಟಿದ್ದು, ಭೂಮಿಗೆ ಅಂಟಿದ್ದು, ಅದಕ್ಕೆ ಊರು ಸುಟ್ಟಿದ್ದು. ಗಾಯ ಆದದ್ದು ಹೇಗೆ? ಊರು ಸುಟ್ಟಿದ್ದು ಹೇಗೆ? ಒಂದು ಕೆಟ್ಟ ಕನಸಿನಿಂದ. ಹೌದಾ? ಎಂಥ ಕನಸು? ಸಾಮಾನ್ಯವಾಗಿ ರಾತ್ರಿ ನಿದ್ದೆ ಹತ್ತದ ಊರದು. ಜನ ಹಗಲೆಲ್ಲ ದಣಿದು ಕುಡಿದು ಗಾಳಿಗೆ ಬೆತ್ತಲೆ ಆಗಲು ಕನಸು ಆವರಿಸುತ್ತದೆ. ಮೊನ್ನೆಯ ರಾತ್ರಿ ಈ ಊರಿಗೊಬ್ಬ ಗಂಡಸು ಥರ ಪ್ರಾಣಿ ಬಂತು. ಗಂಡಸು ಎಂದುಕೊಳ್ಳಿ. ಆಮೇಲೆ ಆ ಊರಿನ ರಾಜ ಆ ಗಂಡಸುಗ ಸ್ನೇಹ ಆಗಿ ನಕ್ಕು ಸರಾಯಿ ಕುಡಿಯುವಾಗ ಏನೋ ಆಸೆಯಾಯಿತು. ರಾಜನ ಹೆಂಡತಿನ ಕೇಳಿದ್ದ ಅಂತ ಜನರ ಶಂಕೆ. ಸಿಟ್ಟಾದ, ಹಲ್ಲು ಮೆಸೆದ, ಮಾಟ ಮಂತ್ರ ತಂತ್ರ. ತರುವಾಯ ತನ್ನ ಸೈನ್ಯವೆಲ್ಲ ಕರೆತಂದು ಊರನ್ನೆಲ್ಲ ಸುಟ್ಟು ನಕ್ಕು ಹೊರಟ. ನಿದ್ದೆ ಹತ್ತುವ ವೇಳೆ ಕನಸು ಬೀಳಲಿಲ್ಲ.
ಆಘಾತ. ಕನಸಿಗೂ ಈ ಸ್ಥಿತಿಗೂ ಸಂಬಂಧ ಉಂಟಾ? ಕೇಳು ಹೊಸಬ, ನೆಲ ಗಂಡಸಿಲ್ಲದೆ ಬಸುರಾಗಿ ನಮಗೆಲ್ಲ ಸಾಕುತ್ತೆ. ಅನ್ನ, ನೀರು, ನೆರಳು ಕೊಟ್ಟು ಅದಕ್ಕೆ ಭೂತಾಯಿ ಅಂತೀವಿ. ಶತಮಾನದಿಂದ ಭೂಮಿಗೆ ಇದು ಸಹಜ ನೋವು. ಈ ಪರಿ ನೋವಿನಲ್ಲಿ ಆ ಹುಡುಗನ ಶಿಶ್ನ ಸುಟ್ಟಿದೆ. ಅನೇಕ ಹುಡುಗರು ಶಾಲೆಗೆ ಹೋಗಿದ್ದರು. ಟೀಚರ್ ಕೊಟ್ಟ ಹೋಮ್ವರ್ಕ್ ನೋಡಲಾಗಲಿಲ್ಲ. ಆಸ್ಪತ್ರೆ ಸುತ್ತು ರೋಗಿಗಳು ಕೊನೆಯ ಮನವಿ ಹಾಕುತ್ತಿದ್ದರು, ಮುಂದಿನ ಜನ್ಮ ಬೇಡ ಇತ್ಯಾದಿ. ಇಲ್ಲಿ ಕೇಳು, ರಾಜರುಗಳು ಎಲ್ಲರೂ ಒಂದು ಸೇರಿ ಪ್ರತಿಜ್ಞೆಗೈದರು. ಬಸುರಿಯ ಕೂಸು, ಚೇಳಿನ ಮರಿ, ಗುಬ್ಬಿಯ ಎದೆ ಬಡಿತ, ಹೀಗೆ ಉಸಿರು ಕೂಡ ಕಂಪಿಸಬೇಕು. ಸಹಕಾರ ಹೇಲು ತಿನ್ನುವ ಮಾಧ್ಯಮ. ವಿಕಾರಿ ಹದಿಹರೆಯ ಹುಡುಗರು ಒಂದೇ ಊರಿನಲ್ಲಿ ಅನ್ಯ ಧರ್ಮದವರು ಇದ್ದಷ್ಟು ಲಾಭ. ಕೊನೆಯ ಪ್ರಶ್ನೆ, ಕನಸು ಬೀಳುವ ಹೊತ್ತು ನಾಳೆ ಯಾರ ಮೈ ಸುಡುವುದು, ಯಾರ ತಟ್ಟೆಯ ಅನ್ನ ಬಾಂಬಿನ ಬೂದಿಯಾಗುವುದು? ಜೀವ ಇದ್ದರೆ ಮತ್ತೆ ಸಿಗು. Thanks.